ಎಲ್ಲರಿಗೂ ನಮಸ್ಕಾರ. ಇದು ಟ್ಯೂಸ್ಡೇ ವ್ಲಾಗ್. ಇವತ್ತು ಮಂಗಳವಾರ ಆಗಿರೋದ್ರಿಂದ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಲೇಬೇಕಲ್ಲ. ಆಷಾಢ ಮಾಸದಲ್ಲಿ ಮಂಗಳವಾರ ಶುಕ್ರವಾರ ವಿಶೇಷತೆ ಪೂಜೆ ಇದೆ. ಅದರಲ್ಲೂ ಶುಕ್ರವಾರ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ಮಂಗಳವಾರ ಹೋಗೋಣ ಅಂತಂದರೆ ಮಂಗಳವಾರನೂ ಸಿಕ್ಕಾಪಟ್ಟೆ ರಶ್ಶು. ಚಾಮುಂಡಿ ಬೆಟ್ಟಕ್ಕಂತೂ ಅಮ್ಮನ ದರ್ಶನ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ, ಅಷ್ಟು ರಶ್ ಇದೆ. ಇನ್ನು ಅಲ್ಲಿ ಹೋಗಿ ನೋಡಿದ್ರೆ ಗುರುವಾರ ಅಮ್ಮನವ್ರು ಹುಟ್ಟಿದ ದಿನ ಅಂತ ಅಲ್ಲೂ ಫುಲ್ ರಶ್ ಇತ್ತು. ಅಲ್ಲಿಂದ ಬಂದಿದ್ದು ನಂಜನಗೂಡಿಗೆ. ನಂಜನಗೂಡಿಗೆ ಬಂದು ಇಲ್ಲಿ ನಂಜುಂಡೇಶ್ವರನ ದರ್ಶನ ಮಾಡಿಕೊಂಡು ಮತ್ತೆ ಎಲ್ಲಿ ಹೋಗೋದು ಅಂದ್ಕೊಳ್ಳೋ ಅಷ್ಟರಲ್ಲಿ ಪರಶುರಾಮನ ದೇವಸ್ಥಾನ, ಅಂದರೆ ಕಪಿಲಾ ನದಿ ಹರಿಯುತ್ತಲ್ಲ, ಇಲ್ಲೇ ನಂಜುಂಡೇಶ್ವರನ ನಂಜನಗೂಡಿಂದ ಸ್ವಲ್ಪ ಮುಂದಕ್ಕೆ ಕಪಿಲಾ ನದಿ ಹರಿಯುತ್ತಲ್ಲ, ಅಲ್ಲೇ ಪರಶುರಾಮನ ದೇವಸ್ಥಾನ ಇರೋದು. ತಾಯಿನ ಕೊಂದಿದ್ದ ಪ್ರಾಯಶ್ಚಿತ್ತಕ್ಕೋಸ್ಕರ ಪರಶುರಾಮ ಇಲ್ಲಿ ನೆಲೆಸಿರೋದು ಕಪಿಲಾ ನದಿ ಹತ್ರ. ಇಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನಿದೆ ಅಂತಂದರೆ, ಇಲ್ಲಿ ನಂಜನಗೂಡಿಗೆ ಬಂದವರು ಈ ಪರಶುರಾಮನ ದೇವಸ್ಥಾನಕ್ಕೆ ಬಂದೋಗೋದು. ಆದರೆ ನಾವು ಬಂದಿರೋದು ಇದೇ ಫಸ್ಟ್ ಟೈಮ್. ನಾನಂತೂ ಯಾವುದಾದ್ರೂ ಒಂದು ಹೊಸ ದೇವಸ್ಥಾನದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಂಗೆ ಅದ್ರ ಫುಲ್ ವಿಷಯ ನಂಗೆ ಗೊತ್ತಾಗಲೇಬೇಕು. ಆ ದೇವಸ್ಥಾನ ಯಾಕೆ ಇಲ್ಲಿ ಎಂತಕ್ಕೆ ಈ ಥರ ಎಲ್ಲ ಹೊಸ್ದಾಗಿ ಎಂತಕ್ಕೆ ಬೆಲ್ಲ ಮತ್ತು ಉಪ್ಪಲ್ಲೆಲ್ಲ ನಿವಾರಣೆ ಮಾಡೋದು, ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಈ ದೇವಸ್ಥಾನದ ಬಗ್ಗೆ, ಪರಶುರಾಮನ ದೇವಸ್ಥಾನದ ಬಗ್ಗೆ ನಂಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿನೇ ಆ ದೇವಸ್ಥಾನದ ಹತ್ರನೇ ಯಾರಾದರೂ ಗೊತ್ತಿರೋರು, ಅದ್ರ ಬಗ್ಗೆ ಗೊತ್ತಿರೋರಿದ್ದರೆ ಅವ್ರನ್ನ ಕೇಳಿ ತಿಳ್ಕೊಳ್ಳೋದು. ಇಲ್ಲಾಂದರೆ ಯಾರೂ ಇಲ್ಲ ಅಂತಂದರೆ ಅಲ್ಲಿ ದೇವಸ್ಥಾನದ ಹತ್ರನೇ ನೋಡೋದು, ಎಲ್ಲಾದರೂ ಏನಾದರೂ ಅಲ್ಲಿ ಬರೆದಿಟ್ಟಿರ್ತಾರಲ್ವ, ಅದನ್ನು ಫುಲ್ಲು ಓದೋದು. ನನಗೆ ಆ ಕ್ಷಣಕ್ಕೆ ನಾನು ಓದೋಕ್ಕಾಗಿಲ್ಲ ಅಂತಂದರೆ ನಾನು ಅದನ್ನು ಫೋಟೋ ತೊಗೊಂಡು ಬರ್ತೀನಿ. ಅದು ಫೋಟೋ ತೊಗೊಬಂದು ಆಮೇಲೆ ನನ್ನ ಟೈಮ್ ಇದ್ದಾಗ ಅದನ್ನು ಓದಿ ತಿಳ್ಕೊಳ್ಳೋದು ಆ ದೇವಸ್ಥಾನ. ನಂಗೆ ಮೊದಲಿಂದನೂ ಅದೊಂದು ಯಾವುದಾದ್ರೂ ದೇವಸ್ಥಾನ ಅಂದರೆ ನಮಗೆ ಗೊತ್ತಿಲ್ಲದೆ ಇರೋ ದೇವಸ್ಥಾನದ ಬಗ್ಗೆ ನಂಗೆ ಏನಾದರೂ ಇತ್ತು ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ಪರಶುರಾಮನ ದೇವಸ್ಥಾನದ ಬಗ್ಗೆ ನನಗೆ ಏನೂ ಗೊತ್ತಿರಲಿಲ್ಲ, ಯಾಕಂದರೆ ಇದೇ ಫಸ್ಟ್ ಟೈಮ್ ಬೇರೆ ಹೋಗಿರೋದು ಈ ದೇವಸ್ಥಾನಕ್ಕೆ. ಆಮೇಲೆ ಅಲ್ಲಿ ಎಲ್ಲ ಕೇಳಿ ತಿಳ್ಕೊಂಡಾಗ ಅವ್ರು ಹೇಳಿದ್ದು, ಇಲ್ಲಿ ಪರಶುರಾಮನ ತಾಯಿನ ಕೊಂದಿದ್ದ ಪ್ರಾಯಶ್ಚಿತ್ತಕ್ಕೋಸ್ಕರ ಅವ್ರು ಇಲ್ಲಿ ತಪಸ್ಸು ಮಾಡಿ ಜಾಗ, ಅಂದರೆ ಪರಶುರಾಮ ಅವ್ರ ತಾಯಿನ ಕೊಂದಿದ್ದ ಜಾಗ ಪುರಾಣದ ಪ್ರಕಾರ ಅಂತ ಇದು. ಅವಾಗಿಂದ ಇದು ಅದೇ ನಂಬಿಕೆಯಲ್ಲಿರೋದು. ತಾಯಿನ ಕೊಂದಿದ್ದ ಪಾಪಕ್ಕೆ ಅವರು ಇಲ್ಲೇ ತಪಸ್ಸು ಮಾಡಿದ ಜಾಗನ ಇಲ್ಲಿ ಪರಶುರಾಮನ ದೇವಸ್ಥಾನನ ನಂಜುಂಡೇಶ್ವರ ಅಂದರೆ ಶಿವಪ್ಪ ಈ ಅವರು ತಪಸ್ಸು ಮಾಡ್ತಾಯಿದ್ದಾಗ ಅವ್ರಿಗೆ ವರ ಕೊಟ್ಟಿರೋದು, ಇಲ್ಲಿ ನಿನ್ನ ದೇವಸ್ಥಾನ ಕಟ್ಟಿಸ್ಲಿ, ಇಲ್ಲಿ ನನ್ನ ಗುಡಿಗೆ ನನ್ನ ಸನ್ನಿಧಿಗೆ ಬಂದವರು ನಿನ್ನ ಸನ್ನಿಧಿಗೂ ಬಂದು ಹೋಗಲಿ ಅನ್ನೋ ಥರ ವರ ಕೊಟ್ಟಿರೋದು. ಅವಾಗಿನಿಂದ ಈ ಕಪಿಲಾ ನದಿ ಹತ್ರ ಪರಶುರಾಮನ ದೇವಸ್ಥಾನ ಇದೆ. ಈಗ ಜನಗಳು ಕಷ್ಟ ಮತ್ತು ಏನಾದರೂ ಸಮಸ್ಯೆ ಇರುತ್ತಲ್ಲ, ಆ ಸಮಸ್ಯೆ ನಿವಾರಣೆಗೋಸ್ಕರ ಇಲ್ಲಿ ಬೆಲ್ಲ ಮತ್ತು ಉಪ್ಪು, ಇಲ್ಲಿ ಪ್ರತಿಯೊಬ್ಬರು ಇಲ್ಲಿ ಮಾರ್ತಾ ಇರೋದೇ ಅದು ಬೆಲ್ಲ ಮತ್ತು ಉಪ್ಪು. ಬೆಲ್ಲ ಮತ್ತು ಉಪ್ಪು ತೊಗೊಂಡೋಗಿ ನಮಗೇನಾದರೂ ಇವಾಗ ಸಮಸ್ಯೆ ಇರುತ್ತೆ, ಕಷ್ಟ ಇರುತ್ತೆ, ಅದನ್ನು ನಾವು ಪರಶುರಾಮನ ಹತ್ರ ಹೇಳ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ನಮ್ಮ ಕಷ್ಟನೆಲ್ಲ ನಿವಾರಣೆ ಮಾಡು, ನಮ್ಗೆ ಈ ಥರ ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ನಮ್ಗೆ ಹೊರ್ಗಡೆ ಬರೋ ಹಾಗೆ ಮಾಡು ಅಂತೆಲ್ಲ ಕೈ ಮುಕ್ಕೊಂಡು ಆ ಬೆಲ್ಲ ಮತ್ತು ಉಪ್ಪನ್ನ 3 ಸಾರಿ ನಮ್ಮ ತಲೆಯಿಂದ ಕಾಲು ತನಕ ನಿವಾರಣೆ ನಿವಳಿಸ್ಕೋಬೇಕಂತೆ. ನಮ್ಮ ಕಷ್ಟ ಎಲ್ಲ ನಿವಾರಣೆ ಮಾಡು ಅಂತ 3 ಸಾರಿ ನಿವಳಿಸ್ಕೊಂಡು ನಮ್ಗೆ ಏನೇ ಪ್ರಾಬ್ಲಮ್ ಇತ್ತು ಅಂತಂದರೂ ಅದನ್ನೆಲ್ಲ ಹೇಳ್ಕೊಂಡು ನಾವು ಆ ಥರ ಮಾಡಿ ಆ ಬೆಲ್ಲ ಮತ್ತು ನೀರನ್ನ ಆ ಕಪಿಲಾ ನದಿಗೆ ಎಸೆಯೋದು. ಬೆಲ್ಲ ಮತ್ತು ನೀರನ್ನ ಕಪಿಲಾ ನದಿಗೆ ಎಸೆದು ಅಲ್ಲಿಂದ ನಾವು ಹಿಂದೆ ತಿರುಗಿ ನೋಡಬಾರ್ದು. ಕಪಿಲಾ ನದಿಗೆ ನಾವು ಎಸಿತೀವಲ್ಲ ಬೆಲ್ಲ ಮತ್ತು ಉಪ್ಪನ್ನ, ಅದು ಎಸ್ದಿದಾದಮೇಲೆ ಹಿಂದಿರುಗಿ ನೋಡಬಾರ್ದು. ನೋಡ್ದಿರ ವಾಪಸ್ ಬರಬೇಕು. ಬಂದು ಮತ್ತೆ ಪರಶುರಾಮನ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬರ್ಬೋದು. ಈ ಥರ ಮಾಡಿದ್ರೆ ಏನೇ ಸಮಸ್ಯೆ ಇರಲಿ, ಕಷ್ಟ ಇರಲಿ, ಅದೆಲ್ಲ ನಿವಾರಣೆ ಆಗುತ್ತಂತ ಈ ದೇವಸ್ಥಾನದ ಪ್ರತೀತಿ. ನಂಜುಂಡೇಶ್ವರನ ದೇವಸ್ಥಾನದಿಂದ ಸ್ವಲ್ಪನೇ ದೂರದಲ್ಲಿ ಇರೋದು ಪರಶುರಾಮನ ದೇವಸ್ಥಾನ. ಯಾರಾದರೂ ಗೊತ್ತಿಲ್ಲ ಅನ್ನೋರು ಆರಾಮಾಗಿ ಹೋಗಿ ಬನ್ನಿ. ನಂಜುಂಡೇಶ್ವರನ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಪರಶುರಾಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಈ ಥರ ಬೆಲ್ಲ ಮತ್ತು ಉಪ್ಪು ಅಲ್ಲೇ ಕೊಡ್ತಾರೆ. ಅದನ್ನು ತೊಗೊಂಡು ನಿವಾರಣೆ ಮಾಡ್ಕೊಂಡು ಬಂದು ದರ್ಶನ ಮುಗಿಸ್ಕೊಂಡು ಮನೆಗೆ ಬರೋದು. ಇದಂತೂ ನಮಗೆ ಗೊತ್ತೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್. ಎಷ್ಟೋ ವಿಷಯಗಳಿರುತ್ತೆ, ಅದು ಯಾವುದು ನಮಗೆ ಗೊತ್ತಿರಲ್ಲ. ಒಂದೊಂದು ದೇವಸ್ಥಾನದ್ದು ಹಿನ್ನೆಲೆ ಬೇರೆ ಬೇರೆ ಥರನೇ ಇರುತ್ತೆ. ಆದರೆ ನಾವು ತಿಳ್ಕೊಳ್ಳೋಕೆ ಹೋದಾಗೇ ನಮಗೆ ಗೊತ್ತಾಗೋದದು. ನಮ್ಗೆ ಇಷ್ಟು ದಿವಸ ಇದು ಗೊತ್ತೇ ಇರಲಿಲ್ಲ. ಅದೆಲ್ಲ ನಾವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಆದರೆ ನಮಗೆ ದೇವಸ್ಥಾನ ಎಲ್ಲಿದೆ ಏನು ಅಂತಲೇ ಗೊತ್ತಿರಲ್ವಲ್ಲ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೂ ಗೊತ್ತಾಗಲ್ಲ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಮಹಾವಿಷ್ಣು ಮತ್ತು ಶಿವನಂತೂ ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದೇ ಆಷಾಢ ಮಾಸದಲ್ಲಿ ಮಹಾವಿಷ್ಣು ಯೋಗ ನಿದ್ರೆಗೆ ಜಾರ್ತಾರೆ. ಅಂದರೆ 4 ತಿಂಗಳು ಅವರು ಆಷಾಢ ಮಾಸದಲ್ಲಿ ಯೋಗ ನಿದ್ರೆಗೆ ಜಾರೋದು. ಈ ಆಷಾಢ ಮಾಸದಲ್ಲಿ ಮಹಾವಿಷ್ಣು 4 ತಿಂಗಳು ಯೋಗ ನಿದ್ರೆಗೆ ಜಾರಿದಾಗ ಇವಾಗ ಸೃಷ್ಟಿ ಜವಾಬ್ದಾರಿ ಎಲ್ಲ ತಗೊಳ್ಳೋದು ಶಿವ. ಶಿವ ಈ ಮಹಾವಿಷ್ಣುನು ಯೋಗ ನಿದ್ರೆಗೆ ಜಾರಿರ್ತಾರಲ್ಲ, ಆ ಟೈಮಲ್ಲಿ ಇಡೀ ಸೃಷ್ಟಿನ ಜವಾಬ್ದಾರಿ ಎಲ್ಲ ತಗೊಳ್ಳೋದು ಶಿವಪ್ಪ ಆಗಿರ್ತಾರೆ. ಹಾಗೆ ಆದ್ದರಿಂದ ಈ ಆಷಾಢ ಮಾಸ ಅಂತೂ ತುಂಬಾ ವಿಶೇಷತೆ ಇದೆ. ಅದರಲ್ಲೂ ಹೆಣ್ಣು ದೇವ್ರುಗಳಿಗಂತೂ ಮೊಡ್ಲಕ್ಕಿ ಕೊಡೋದೆಲ್ಲ ಈ ಆಷಾಢ ಮಾಸದಲ್ಲಿ ತುಂಬಾ ಒಳ್ಳೆಯದು. ಅಂದರೆ ಅಮ್ಮನವ್ರಿಗೆ ನಾವು ಮೊಡ್ಲಕ್ಕಿ ಕೊಡ್ತೀವಲ್ಲ, ಅದೇ ಈ ಆಷಾಢ ಮಾಸದಲ್ಲಿ ನಾವು ಮೊಡ್ಲಕ್ಕಿ ಕೊಟ್ಟರೆ ಅದು ತುಂಬಾ ಒಳ್ಳೆಯದು. ಮನೆಗಳಿಗಂತೂ ತುಂಬಾ ಒಳ್ಳೆಯದಾಗುತ್ತೆ. ಯಾರಾದರೂ ನಾವು ಮೊಡ್ಲಕ್ಕಿ ಕೊಡಬೇಕು ಅಂತ ದೇವ್ರುಗಳ್ಗೆ ಹರಕೆ ಇತ್ತು ಅಂತಂದರೆ, ಇಲ್ಲ ಹರಕೆ ಇಲ್ಲ ಅಂದರೂ ಪರವಾಗಿಲ್ಲ, ನಾವೇನಾದರೂ ಒಳ್ಳೇದಾಗಬೇಕು, ನಮ್ಮ ಮನೆಗೆ ಇವಾಗ ಈ ಥರ ಕಷ್ಟ ಇದೆ ಅಂತ ಹೇಳಿ ನಾವು ಅಮ್ಮನವ್ರಿಗೆ ಆರಾಮಾಗಿ ಈ ಟೈಮಲ್ಲಿ ಮೊಡ್ಲಕ್ಕಿ ಕೊಡ್ಬೋದು. ಅದು ನಮಗೆ ಸೀರೆನೇ ಕೊಟ್ಟು ಮೊಡ್ಲಕ್ಕಿ ಕೊಡೋದಕ್ಕಾಗಲ್ಲ ಅಂತಂದರೂ ಪರವಾಗಿಲ್ಲ, ಒಂದು ಬ್ಲೌಸ್ ಪೀಸ್ ಇಟ್ಟು ನಾವು ಮೊಡ್ಲಕ್ಕಿ ಕೊಡ್ಬೋದು ಅಮ್ಮನವ್ರಿಗೆ. ಈ ಆಷಾಢ ಮಾಸದಲ್ಲಂತೂ ತುಂಬಾ ಒಳ್ಳೆಯದು. ಈ ಪರಶುರಾಮನ ದೇವಸ್ಥಾನ ಅಂತೂ ಈ ಕಪಿಲಾ ನದಿ ಇಲ್ಲಿ ಬಂದು ಈ ಥರ ದೃಷ್ಟಿ ತಗೊಳ್ಳೋದು ತುಂಬ ಜನನೇ ಇರ್ತಾರೆ. ಇಲ್ಲಿ ದೇವಸ್ಥಾನದ ಹತ್ರ ಈ ಥರ ದೃಷ್ಟಿ ಎಲ್ಲ ತಗೊಳ್ಳೋರು ತುಂಬ ಜನನೇ ಇರ್ತಾರೆ. ಪ್ರತಿಯೊಬ್ಬರು ಬಂದವರೆಲ್ಲ ಈ ದೇವಸ್ಥಾನಕ್ಕೆ ಬಂದವರೆಲ್ಲ ಬೆಲ್ಲ ಮತ್ತು ಉಪ್ಪು ಇದನ್ನು ತೊಗೊಂಡು ನಾವು ಮನಸ್ಸಲ್ಲಿ ಬೇಡಿಕೊಂಡು ನಮ್ಗೆ ಈ ಥರ ಸಮಸ್ಯೆ ಇದೆ, ನಮ್ಗೆ ಈ ಥರ ಕಷ್ಟ ಇದೆ, ಅದನ್ನು ನಿವಾರಣೆ ಮಾಡು ಅಂತೆಲ್ಲ ಕೇಳಿಕೊಂಡು ಅದನ್ನು ನದಿಗೆಸ್ದು, ಕಪಿಲಾ ನದಿಗೆ ಎಸೆದು ಹಿಂದಿರುಗಿ ನೋಡಬಾರ್ದು, ಹಾಗೆ ಬರಬೇಕು. ಈ ಆರೋಗ್ಯ ಸಮಸ್ಯೆ ಇರೋರು ಅಷ್ಟೇನೆ ಈ ಥರ ಮಾಡಿದ್ರೆ ತುಂಬಾ ಒಳ್ಳೆಯದು. ಮೈಸೂರು ಅಕ್ಕಪಕ್ಕ ಇರೋರ್ಗಂತೂ ಇದು ಗೊತ್ತೇ ಇರುತ್ತೆ, ನಮಗಂತೂ ಅಷ್ಟು ಗೊತ್ತೇ ಇರಲಿಲ್ಲ. ಈ ಥರ ಒಂದು ಪರಶುರಾಮನ ದೇವಸ್ಥಾನ ಇದೆ, ಕಪಿಲಾ ನದಿಲಿ ಈ ಥರ ಮಾಡಬೇಕು ಅನ್ನೋದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಇದೆಲ್ಲ ನಮಗೂ ಗೊತ್ತಾಗಿದ್ದು. ಇಲ್ಲಂತೂ ತುಂಬ ಜನ ಬರ್ತಾರೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ಅಂತೂ ಈ ಥರ ಎಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಇವತ್ತು ತುಂಬ ಜನನೂ ಬಂದಿದ್ದರು ಇಲ್ಲಿ. ಆಷಾಢ ಮಾಸದಲ್ಲಿ ತುಂಬ ಜನ ಇದ್ದರು. ಇನ್ನು ಇಲ್ಲಿ ದೇವಸ್ಥಾನದ ದರ್ಶನ ಎಲ್ಲ ಇಲ್ಲಿ ಮುಗಿಸ್ಕೊಂಡು ಇನ್ನೆಲ್ಲಿ ಹೋಗೋದು ಅಂತಂದರೆ, ಹೇಗೂ ಮೈಸೂರು ಹತ್ತತ್ರ ಬಂದಿದ್ದೀವಲ್ಲ, ಎಲ್ಲ ನೋಡಿದ್ನೇ ನೋಡೋದು ಬೇಡ. ಪ್ರತಿ ಸಾರಿ ನಾವು ಬಂದಾಗ ಮೈಸೂರು ಬಂದಾಗ ಯಾವುದಾದ್ರೂ ಒಂದು ಹೊಸ ಹೊಸ ದೇವಸ್ಥಾನ ಹುಡುಕೋಣ ಅನ್ನೋ ಥರನೇ ಇರೋದು. ಅಂದರೆ ಜಾಸ್ತಿ ಬರ್ತಾ ಇರಲಿಲ್ಲ, ವರ್ಷದಲ್ಲಿ ಒಂದು ಎರಡು ಸಾರಿ ಅಷ್ಟೇ ನಾವು ಹೋಗ್ತಾ ಇದ್ದಿದ್ದು. ಅದರಲ್ಲೂ ಮಾಘ ಮಾಸ ಫಿಕ್ಸ್, ಅದು ಮಾಘ ಮಾಸದಲ್ಲಿ ನಾವು ಯಾವಾಗಲೂ ಹೋಗ್ತಾ ಇದ್ವಿ. ಇನ್ನು ಮಧ್ಯದಲ್ಲಿ ಯಾವಾಗಾದರೂ ಒಂದೊಂದು ಸಾರಿ ಹೋಗ್ತಾ ಇದ್ದಿದ್ದಷ್ಟೇ. ನಂಜುಂಡೇಶ್ವರನ ದರ್ಶನ ಮುಗಿಸ್ಕೊಂಡು ಇಲ್ಲಿ ಪರಶುರಾಮನ ದೇವಸ್ಥಾನಕ್ಕೆ ಬಂದು ಇಲ್ಲೂ ದರ್ಶನ ಎಲ್ಲ ಮುಗಿಸ್ಕೊಂಡು ಕಪಿಲಾ ನದಿ ಎಲ್ಲ ನೋಡಿ ಇವಾಗ ಇನ್ನೆಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ಬೇಕಾದ್ರೆ HD ಕೋಟೆ ಹತ್ರ ಇರೋ ಆಲಾಳ್ ಹತ್ರ ವಿಷ್ಣುವರ್ಧನ್ ಸ್ಮಾರಕ ಇದೆಯಲ್ಲ, ಅಲ್ಲಿ ಹೋಗೋಣ ಅಂತ ಫಿಕ್ಸ್ ಆದ್ವಿ. ಇಲ್ಲಿಗೆ ಬಂದರೆ ಇಲ್ಲಿ ತುಂಬಾ ಚೆನ್ನಾಗಿದೆ. ವಿಷ್ಣುವರ್ಧನ್ ಅವ್ರ ಸ್ಮಾರಕ ಅಂತೂ ತುಂಬಾ ಚೆನ್ನಾಗಿದೆ. ಅವ್ರ ಕೈ ಕಡ ಇತ್ತಲ್ಲ, ಅದೇ ಟೈಪಲ್ಲಿ ಸ್ಮಾರಕ ಅದು ಫುಲ್ಲು ಅಲ್ಲಿ ಕಟ್ಟಿರೋದು. ಇವಾಗ ಕೈ ಕಡ ಯಾವ ಥರ ಇದೆಯೋ ಸೇಮ್ ಹಾಗೆ ಕಟ್ಟಿದ್ದಾರೆ. ಅಂದರೆ ಅಲ್ಲಿ ಅವ್ರ ಖಡ್ಗನೂ ಇಟ್ಟಿದ್ದಾರೆ, ಅಲ್ಲಿ ಸ್ಮಾರಕನೂ ಕಟ್ಟಿದ್ದಾರೆ. 6 ಅಡಿ ಇಲ್ಲ ಒಂದು 7 ಅಡಿ ಇರ್ಬೋದು ಸ್ಮಾರಕನೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ನಾವು ನೋಡಿದ್ರೆ ವಿಷ್ಣುವರ್ಧನ್ ಅವರು ಸ್ಮಾರಕ ಕಟ್ಟಿದ್ದಾರಲ್ವ HD ಕೋಟೆ ಆಲಾಳಲ್ಲಿ. ಇಲ್ಲಿ ನಾವು ಬಂದರೆ ಅವ್ರು ಪ್ರತಿಯೊಂದು ಮೂವಿ ಯಾವ್ಯಾವ ಮೂವಿ ಮಾಡಿದ್ರು ಆ ಮೂವಿಗಳಲ್ಲಿ ಒಂದೆರಡೆರಡು ಲೈನ್ ಎಲ್ಲ ಬರೆದು ಆ ಮೂವಿ ನೇಮೆಲ್ಲ ಹಾಕಿ ಅಲ್ಲಿ ಗೋಡೆ ಮೇಲೆ ಫುಲ್ಲು ಸುತ್ತಲೂ ಇವಾಗ ಕಡ ಯಾವ ಥರ ರೌಂಡ್ ಶೇಪಲ್ಲಿ ಇದೆಯೋ ಸೇಮ್ ಹಾಗೆ ಇದೆ. ನಾವು ಒಳಗಡೆ ಹೋಗಿ ನೋಡೋದಕ್ಕೂ ಅಷ್ಟೇ. ವಿಷ್ಣುವರ್ಧನ್ ಅವರು ಹುಟ್ಟಿದ್ದು 1950, ಮತ್ತು ಅವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು 1971. ಅಂದರೆ ಅವ್ರು 21ನೇ ವಯಸ್ಸಿಗೆ ಅವ್ರು ಇಂಡಸ್ಟ್ರಿಗೆ ಬಂದಿದ್ದು. ಅವ್ರ ಮೊದಲನೇ ಮೂವಿ ಬಂದು ವಂಶವೃಕ್ಷ, ಅದೇನು ಅಷ್ಟು ಹೆಸರು ಕೊಟ್ಟಿಲ್ಲ. ಆಮೇಲೆ ಎರಡನೇ ಮೂವಿ ಬಂದು ನಾಗರಾವು. ನನಗಂತೂ ವಿಷ್ಣು ದಾದಾ ತುಂಬಾ ಇಷ್ಟ. ಸಾಹಸ ಸಿಂಹ ಅವರು ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೊದಲಿಂದನೂ. ನಂಗೆ ಸ್ವಲ್ಪ ಸ್ವಲ್ಪ ಅವ್ರ ಬಗ್ಗೆ ನಾನು ತಿಳ್ಕೊಂಡಿರೋದಷ್ಟೇ ಇದು.
ಆವಾಗ ಅವ್ರಿಗೆ ಹೆಸರು ತಂದು ಕೊಟ್ಟಿದ್ದ ಮೂವಿ ಬಂದು ನಾಗರಾವ್. ಅದು ಪುಟ್ಟಣ್ಣ ಕಣಗಾಲ್ ಅವರು ನಿರ್ಮಾಣ ಮಾಡಿರೋ ಮೂವಿ ಅದು. ಫಸ್ಟು ಅವ್ರದ್ದು ಮಾಡಿದ್ದಿದ್ದು ಗಿರೀಶ್ ಕಾರ್ನಾಡ್ ಅನಿಸುತ್ತೆ, ವಂಶವೃಕ್ಷ ಮಾಡಿದ್ದಿದ್ದು, ನಂಗೆ ಅಷ್ಟು ನೆನಪಿಲ್ಲ. ಎರಡನೇ ಮೂವಿ ಬಂದು ಅವರು ಪುಟ್ಟಣ್ಣ ಅವ್ರು ಮಾಡಿದ್ದಿದ್ದು. ಅವರು ಸ್ಟಾರ್ಟಿಂಗ್ ಮೂವಿಯಿಂದ ಹಿಡಿದು ಕೊನೆ ಮೂವಿ ತನಕ, ಅಂದರೆ ಒಂದು 600 ಪೋಸ್ಟರ್ ಏನೋ ಇಟ್ಟಿದ್ದಾರೆ ಅಲ್ಲಿ ಒಳಗಡೆ ಅಂತೂ. ಇಲ್ಲಂತೂ ಈ ಸ್ಮಾರಕ ಅಂತೂ ತುಂಬಾ ಚೆನ್ನಾಗಿದೆ. ಶ್ರೀರಾಮನ್ ಮಾಡಿದ್ರಲ್ಲ, ಅವರೇ ಮಾಡಿರೋದು ಇದು ಸ್ಮಾರಕ, ತುಂಬಾ ಚೆನ್ನಾಗಿದೆ. ಇನ್ನು ಒಳಗಡೆ ಹೋಗಿ ನಾವು ನೋಡಬೇಕು ಅಂತಂದರೆ ಅವ್ರ ಮೊದಲನೇ ಮೂವಿಯಿಂದ ಹಿಡಿದು ಕೊನೆ ಮೂವಿ ತನಕ, ಫಸ್ಟು ವಂಶವೃಕ್ಷ ಮೂವಿಯಿಂದ ಹಿಡಿದು ಅವ್ರ ಲಾಸ್ಟ್ ಮೂವಿ ತನಕ ಪ್ರತಿಯೊಂದೂ ಪೋಸ್ಟರು ಅಲ್ಲಿ ಹಾಕಿದ್ದಾರೆ. ಏನು ಟೋಟಲ್ ಒಂದು 600 650 ಪೋಸ್ಟರ್ ಇರಬೇಕು ಹಾಕಿರೋದು ಅವರು, ಪ್ರತಿಯೊಂದು ಹಾಕಿದ್ದಾರೆ. ಮತ್ತು ಅವರು ಸ್ವಂತ ಅಂದರೆ ಅವ್ರ ಮದುವೆ ಆಗಿರೋದು, ಅವ್ರ ಫ್ಯಾಮಿಲಿದು ಆ ಫೋಟೋಸ್ಗಳು ಎಲ್ಲ ಇಲ್ಲಿದ್ದಾವೆ. ಎಲ್ಲನೂ ಅದು ರೌಂಡ್ ಶೇಪ್, ಅಂದರೆ ಬ್ಯಾಂಗಲ್ ಯಾವ ಥರ ಕಡ ಯಾವ ಥರ ಬಂದಿದೆಯೋ ಕಡದ ಥರನೇ ಅದೇ ಶೇಪಲ್ಲೇನೆ ಮಾಡಿರೋದು. ಇಲ್ಲಿ ಸ್ಮಾರಕ ಇರೋದು, ವಿಷ್ಣುವರ್ಧನ್ ಸ್ಮಾರಕ ಮಾಡಿರೋದು ಇಲ್ಲ ಅದೇ ಥರನೇ. ತುಂಬಾ ಹತ್ರ ಇದು. HD ಕೋಟೆ ಹತ್ರ ಬಂದರೆ ಒಂದು 2-3 ಕಿಲೋಮೀಟ್ರ್ ಅಷ್ಟೇ ಆಲಾಳ ಅಂತ. ಅಲ್ಲಿ ಒಂದು 5 ಎಕರೆ ಇರ್ಬೋದು ಅನಿಸುತ್ತೆ. ಮತ್ತು ಅಲ್ಲಿ ಸಭಾಂಗಣನೂ ಮಾಡಿದ್ದಾರೆ. ಏನಾದರೂ ಇವಾಗ ಫಂಕ್ಷನ್ ಎಲ್ಲ ಮಾಡಬೇಕು ಅಂತಂದರೆ ಅಲ್ಲಿ ಬಂದು ಅಲ್ಲಿ ನಾವು ಬುಕ್ ಮಾಡ್ಕೊಂಡು ಅಲ್ಲಿ ಫಂಕ್ಷನ್ ಎಲ್ಲ ಮಾಡ್ಬೋದು. ತುಂಬಾ ಒಳ್ಳೆಯದಲ್ಲ. ಅದರಲ್ಲೂ ವಿಷ್ಣುವರ್ಧನ್ ಅವರು ಎಂಥ ನಟರು ಅಂಥ ಸಭಾಂಗಣದಲ್ಲಿ ಒಂದು ಏನಾದರೂ ಒಂದು ಇವಾಗ ಒಂದು ಮದುವೆನೇ ಇರ್ಬೋದು, ಇಲ್ಲ ಒಂದು ನಾಮಕರಣ, ಒಂದು ಎಂಗೇಜ್ಮೆಂಟು ಏನಾದರೂ ಒಂದು ಮಾಡಬೇಕು ಅಂತಂದರೆ ಅಲ್ಲಿ ಬಂದು ಮಾಡಿದ್ರೆ ಅದೊಂದು ಹೆಸರು ಕೊನೆ ತನಕ ಉಳ್ಕೊಳ್ಳುತ್ತೆ. ಇಂಥ ಹತ್ರ ನಾವು ಮಾಡಿದ್ವಿ, ಈ ಥರ ಒಂದು ಎಂಗೇಜ್ಮೆಂಟ್ ಆಯಿತು, ಇಲ್ಲ ಒಂದು ಮದುವೆ ಆಯಿತು, ಏನಾದರೂ ಒಂದು ಫಂಕ್ಷನ್ ಮಾಡಿದ್ರೆ ಅದೊಂದು ಕೊನೆ ತನಕ ಹೆಸರು ಉಳ್ಕೊಳ್ಳುತ್ತೆ. ಇಲ್ಲಂತೂ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಯಿತು ಇದೆಲ್ಲ ನೋಡ್ತಾ ಇದ್ದರೆ. ಇಲ್ಲೇ ಇನ್ನೂ ಒಂದು ಸ್ವಲ್ಪ ತಿರೋಣ ಅಂತೆಲ್ಲ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದು ಮೂವಿ ನೇಮು ಹಾಕಿ ಪ್ರತಿಯೊಂದು ಪೋಸ್ಟರು ಅಲ್ಲಿ ಹಾಕಿದ್ದಾರೆ. ಟೋಟಲ್ ಒಂದು 600 650 ಇರಬೇಕು ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ನೋಡ್ತಾ ಇದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ನೋಡಬೇಕು ಅನಿಸುತ್ತೆ. ಮತ್ತು ಅಲ್ಲಿ ಸ್ವಲ್ಪ ಸ್ವಲ್ಪ ದೂರಕ್ಕೆಲ್ಲ ಒಂದೊಂದು ಟಿವಿನೂ ಇಟ್ಟಿದ್ದಾರೆ. ಅಂದರೆ ಒಂದೊಂದರಲ್ಲಿ ಮೂವಿನೂ ಆನ್ ಆಗಿರುತ್ತೆ, ವಿಷ್ಣುವರ್ಧನ್ದೇ ಮೂವಿನೂ ಓಡ್ತಾ ಇರುತ್ತೆ. ಅಲ್ಲಿ ಬಂದರೆ ನಾವು ಅದೆಲ್ಲ ನೋಡ್ಬೋದು. ಯಾರಾದರೂ ನೋಡಿಲ್ಲ ಅನ್ನೋರು ಆರಾಮಾಗಿ ಅಲ್ಲಿ HD ಕೋಟೆ ಹತ್ರನೇ ಇರೋದು ವಿಷ್ಣುವರ್ಧನ್ ಅವ್ರ ಸ್ಮಾರಕ ಮತ್ತು ಪರಶುರಾಮನ ದೇವಸ್ಥಾನ. ಇವೆಲ್ಲ ಒಂಥರ ವಿಶೇಷತೆ ಇದೆ. ಈ ದಿನ ಅಂತೂ ತುಂಬಾ ವಿಶೇಷತೆ ಇದೆ. ಯಾರಾದರೂ ಆಗಿಲ್ಲ ಅನ್ನೋರು ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಒನ್ ಡೇ ಟ್ರಿಪ್ ಥರನೂ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಹತ್ರ ಒಂದು ವಿಷ್ಣುವರ್ಧನ್ ಅವರು ಓಡಿಸ್ತಾ ಇದ್ರಲ್ಲ ಕಾರು, ಒಂದು ಕಾರನ್ನು ಸಹ ಇಲ್ಲಿಟ್ಟಿದ್ದಾರೆ. ನಾವು ಅದನ್ನು ಸಹ ಇಲ್ಲಿ ನೋಡ್ಬೋದು ಇಲ್ಲಿ ಬಂದಾಗ ವಿಷ್ಣುವರ್ಧನ್ ಅವ್ರ ಕಾರು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.